ಮಾಡಿದ್ವಿ, ಅದೆಲ್ಲ ಮಣ್ಣಿದೆ, ಅದು ವಾಶ್ ಮಾಡೋಕ್ಕಾಗ್ತಾಯಿಲ್ಲ. ಓಕೆ, ಸೊ ಆದರೆ ಒಳಗಡೆ ಇದು ಏನು ಮಾಡಿದ್ವಿ ಗೊತ್ತಾ, ಅವರು ಕ್ಲೇಸ್ಫಿಯರ್ ಅವರು ಹೇಳಿರೋ ಪ್ರಕಾರ ಆಯಿಲ್ ಹಾಕ್ಬಿಟ್ಟು ಆಮೇಲೆ ಮಣ್ಣು ಹಾಕಿ, ಇಲ್ಲಾಂದರೆ ಆಚೆ ಬರೋದಿಲ್ಲ ಅಂತ ಹೇಳಿದರು.
ಹ್ಞೂ
ನಾವು ಆಯಿಲ್ ಸ್ಪ್ರೇ ಮಾಡಿದ್ವಿ, ಆಮೇಲೆ ಅದ್ರ ಮೇಲೆ ಗಣೇಶ ಮಾಡಿ ಟಿಶ್ಯೂ ಪೇಪರಲ್ಲಿ ಒರೆಸಿಟ್ಬಿಟ್ಟಿದ್ವಿ.
ಹ್ಞೂ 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 ಹ್ಞೂ
ಈ ವರ್ಷ ತೆಗೆದು ನೋಡೋಷ್ಟರಲ್ಲಿ ಈ ಕಾರ್ನರ್ ಡಿಸೈನ್ಸ್ ಇರುತ್ತಲ್ಲ, ಸ್ಮಾಲ್ ಸ್ಮಾಲ್ ಡಿಸೈನ್ಸು, ಇದ್ರೊಳಗೆ ಎಲ್ಲ ಆಯಿಲ್ ಹೋಗಿ ಸೇರ್ಕೊಂಡ್ಬಿಟ್ಟಿತ್ತು.
ಹ್ಞೂ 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 ಹ್ಞೂ
ನಾನು ಎಷ್ಟು ವಾಶ್ ಮಾಡಿದ್ರೂ ಹೋಗ್ತಾ ಇಲ್ಲ ಅದು. ಅದು ನಾವು ಗಣೇಶ ಮಾಡಿದ್ಮೇಲೆ ಗಣೇಶಂಗೆ ಅಂಟ್ಕೊಂಡು ಬಂದುಬಿಟ್ರೆ ಹೆಂಗಪ್ಪ ಅಂತ ಕೂತ್ಕೊಂಡು ಈ ಥರ ಒಂದು ಬಟ್ಟೆ ಇಟ್ಕೊಂಡು ಅದು ಏನು ಪೆನ್ಸಿಲಲ್ಲಿ ಕ್ಲೀನ್ ಮಾಡ್ತಾ ಇದ್ದೆ. ನೋಡಿ ಇಲ್ಲಿ ಇಷ್ಟು ಆಯಿಲ್ ಬಂದಿದೆ, ಅದು ಅಷ್ಟು ಅಂಟಿಸ್ತಿದೆ ಗೊತ್ತಾ. ಎಷ್ಟು ಸೋಪ್ ಹಾಕಿ ನೆನೆ ಹಾಕಿದ್ರೂ ಕ್ಲೀನ್ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಸೊ ಅದು ಒಂದು ಲರ್ನಿಂಗ್ ಲಾಸ್ಟ್ ಇಯರಿಂದ, ಈ ಥರ ಏನು ಆಯಿಲ್ ಬಂದರೆ ಹಿಂಗೆ ಬಿಡಬಾರ್ದು.
ಹ್ಞೂ ಹ್ಞೂ
ಅದಕ್ಕೆ ನಾವು ನೋಡೋಣ ಈ ಸಲ ವಿತೌಟ್ ಆಯಿಲ್ ಟ್ರೈ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಸಿ ಆಚೆ ಕಡೆ ಹೇಗಿದ್ರು ಪರವಾಗಿಲ್ಲ, ಅದು ಹೋಗ್ತಾ ಇಲ್ಲ ಇದೂ ಕೂಡ ಎಷ್ಟೇ ಟ್ರೈ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಜಾಸ್ತಿ ಸ್ಕ್ರ್ಯಾಚಸ್ಸು ಮಾಡೋಕ್ಕಾಗಲ್ಲ, ಅಕಸ್ಮಾತ್ ಗಣೇಶನ ಮೇಲೆ ಸ್ಕ್ರ್ಯಾಚ್ ಮಾಡಿಬಿಟ್ರೆ ಅಲ್ವಾ, ಹಾಗಾಗಿ ನಾನು ಎಷ್ಟು ಟ್ರೈ ಮಾಡಿದ್ರೂ ಹೋಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಬಟ್ಟೆಯಲ್ಲೋಗಿ ಆದಷ್ಟು ನನಗೆ ಕಾಣಿಸಿದ ಮಟ್ಟಿಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಗಣೇಶನ ಮೇಲೆ ಏನೂ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವು ಗಣೇಶ ಮಾಡೋಣ ಆಯಿತಾ.
ಆಯಿತು.
ಈಗ ಮಣ್ಣು ಓಪನ್ ಮಾಡ್ಕೊಳ್ಳೋಣ, ಹೇಗೆ ಬಂದಿದೆ ಅಂತಲೂ ನೋಡಿಲ್ಲ, ನಿನ್ನೆ ತಾನೇ ಬಂದಿರೋದು ಮಣ್ಣು.
ಹ್ಞೂ ಹ್ಞೂ ಹ್ಞೂ
ಊಟ ಮಾಡ್ಲೇ ಇಲ್ಲ ಕಣ, ಹಾಲು ಕುಡ್ದ.
ಓ, ನಮ್ಮ ಲಾಸ್ಟ್ ಟೈಮ್ ರೆಡ್ ಕಲರ್ ಮಣ್ಣು ಆರ್ಡ್ರ್ ಮಾಡಿದ್ವಿ. ಎಲ್ಲ ಗಣೇಶನೇ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಈ ಥರ ಕಪ್ಪ ಮಣ್ಣು ಬಂದ್ಬಿಟ್ಟಿದೆ.
ಬರ್ರಿ, ಆಟ ಸಾಮಾನು ಬರ್ರಿ. ಅಣ್ಣ, ಗೊಂಬೆ ಗೊಂಬೆ
ಲಾಸ್ಟ್ ಟೈಮ್ ರೆಡ್ ಕಲರ್ ಬಂದಿತ್ತು. ರೆಡ್ ಕಲರ್ ಓಕೆ, ಏನು ಪ್ರಾಬ್ಲಮ್ ಇಲ್ಲ ರೆಡ್ ಕಲರ್ ಮಾಡಿದ್ರು ನಾನು. ಬಟ್ ಈ ಕಲರ್ ಆ ಕಲರ್ ಎರಡೂ ತರಿಸಿದ್ದೆ ನಾನು ನಿಮಗೆ ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ಈ ಕಲರ್ದು ಏನು ಹೇಳ್ತಾರೆ ಮಣ್ಣು ಪುಡಿ, ಮಣ್ಣಿಂದು ಡ್ರೈ ಮಣ್ಣು
ಹೋಗ ಅಲ್ಲಿ ಕೂತ್ಕೊಂಡು
ಪೌಡರು.
ತಂದಿದ್ದೆ.
ನಾನು
ಅದನ್ನ
ಈ ಕಡೆಗೆ ಬಾರಪ್ಪ.
ಇದನ್ನ ಸೇರಿ ಹೋಗೋಣ, ಹೋಗ ಆ ಕಡೆಗೆ.
ಕಲಿಸ್ಬೇಕಾಗಿತ್ತು ಮಣ್ಣಲ್ಲಿ. ಇದೇನು ಕಲ್ಸೋದೇನು ಬೇಕಾಗಿಲ್ಲ, ಇದು ರೆಡಿಮೇಡ್ ಆಯಿತಾ.
ಇರ್ಲಿ, ನೂಕದ್ ನೋಡಲಿ.
ಹಿಂಗೆ clay, ready clay just use ಮಾಡ್ಬಿಡ್ಬೇಕು ಹಾಗೇನೆ.
ಇದೆತ್ತಡೆ ಇತ್ತ ಬಾರೆ ಹೋಗ್ಲಿ.
ಅಯ್ಯ, ಅವಂದು ಇದು ಇದನ್ನೇ ನೂಕ್ತಿದ್ದಾನೆ ನಿನ್ ಜೋರು.
ಸೊ ಇವಾಗ ಆಲ್ರೆಡಿ ಇರೋದ್ರಿಂದ ಸ್ಟಾರ್ಟ್ ಮಾಡೋಣ.
ಆ?
ಓಂ ಶ್ರೀ ಮಹಾಗಣಪತಿ ನಮಃ.
ಇರು ಈಗ.
ಈಗ ಇದಕ್ಕೆ ನಾನು ಆಯಿಲ್ ಹಾಕಿಲ್ಲ, ಲಾಸ್ಟ್ ಟೈಮ್ ಆಯಿಲ್ ಹಾಕಿದ್ದೆ.
ಅದು ಚಾಪಿ
ಆ ಲರ್ನಿಂಗಿಂದ ನೋಡೋಣ, ಟ್ರೈ ಮಾಡೋಣ, ಬರಲಿಲ್ಲ ಅಂತಂದರೆ ಮತ್ತೆ ಇನ್ನೊಂದು ಸಲ ತೆಗೆದು ಆಯಿಲ್ ಹಾಕಿ ಮಾಡ್ಬೋದು. ಎಷ್ಟು ಸಲ ಆದರೂ ಯೂಸ್ ಮಾಡ್ಬೋದು ಇದು. ಹಾಗಾಗಿ ಇದು ಪ್ರಾಡಕ್ಟ್ಸ್ ಟ್ಯಾಗ್ ಮಾಡಿದ್ದೀರೇನ್ರಿ?
ಇಲ್ಲ, ಟ್ಯಾಗ್ ಮಾಡ್ತೀನಿ.
ಹಾಂ, ಈ ಪ್ರಾಡಕ್ಟ್
ಬಗ್ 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 ಮುಟ್ಟಕ ಬಗ್ ಹಂಗೆ. ಅದಕ್ಕೆ ಅವ್ನು ಮಂಗರ್ಸಿ.
ಟ್ಯಾಗ್ ಮಾಡಿದ್ರೆ ಪ್ರಾಡಕ್ಟ್ಸು.
ಹ್ಞೂ,
ಸೊ ಇದೆ ಸೇಮ್ ಕ್ಲೇ ಸ್ಪಿಯರ್ ಅಂತ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ನಾನು ಸ್ಟಾರ್ಟಿಂಗ್ ಇಷ್ಟೊಂದು ಕೊಡಬೇಕಾ ಅಂತ, ಬಟ್
ಬಾ ಈಗ ಅದೆತ್ತು ಬಾ
ನೀನು ಒಳಗೆ ಹೋಗು,
ಅದು ನಾವು
ಬಾ
ಒಳಕ್ಕೆ
ಟೈಮ್ಸ್ ಏನು ಸೇವ್
ಬಾ ಇತ್ಲಾಗ ಇತ್ಲಾಸ್ ಬಾ.
ಹೋಗು,
ಆಗೋದು ನೋಡಿದ್ರೆ, ಆಮೇಲೆ ಬರೋ ಗಣೇಶ ಬರೋ
ಬಾ ಶ್ರೇಯಾಂಶ್.
ಹಿಂಗ್ ಹೋಗು,
ಲಕ್ಷಣ ನೋಡಿದ್ರೆ it's okay, ತೊಗೋಬಹುದು.
ಹಿಂಗೋಗು, ಹಿಂಗೆ
ನೀನು ಬಾ ಈಗ ಆ ಕಡೆ, ಅವನು ಬರ್ತಾನೆ ಆ ಕಡೆಯಿಂದ ಬಾ ಪಾಪ ಹಂಗೆ.
ಹೋಗು, ಹೋಗು ಅಲ್ಲಿಂದ.
ನೀನು ಬಾ ಆ ಕಡೆ.
ಆಮೇಲೆ ಚಿಕ್ಕದಾಗಿ ಮನೇಲಿ ಯಾರಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೇಕು ಅಂದ್ರೂ ಮಾಡ್ಕೋಬೋದು.
ಏಯ್, ಇಲ್ಲಿಂದ ಹೋಗಲ್ಲ.
ಮಣ್ಣನ್ನ ರೆಡಿ ಮಾಡಿಕೊಂಡು ಜಸ್ಟ್ ಇದ್ರೊಳಗೆ ಹಾಕಿ ಅದು ಇನ್ನೂ ಮಾಡ್ತಾ ಮಾಡ್ತಾ
ಅಲ್ಲಿ ಕಡೆ ಬಾ ನೀನು, ಆ ಕಡೆ ಬಾ, ಬರ್ತಾನೆ ಅವನು ಅವಾಗ.
ಹೋಗು, ಹೋಗ್ ಶ್ರೇಯಾಸ್.
ಸ್ಪೀಡಾಗಿ ಬಿಡ್ತೀರ. ಜಸ್ಟ್ ಇದ್ರೊಳಗೆ ಹಿಂಗೆ ತುಂಬಿ ತುಂಬಿ ಇಡೋದು ಅಷ್ಟೇ ಅಂತ
ಮಂಗರ್ಸನೀಗ ಅವನ್ನ ಅದು ಮಾಡಕ್ಕೆ ಬಿಡಲ್ಲ ಅದಕ್ಕೆ. ಏನಪ್ಪ
ನೋಡಿ ಈ ಥರ. ಆಮೇಲೆ ನಾವು
ಜಜ್ಜ ಮಗನ
ಕ್ಲೋಸ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಹಾಕ್ಕೋಬೇಕಾಗತ್ತೆ.
ಅಪ್ಪ
ಅಂದರೆ ಎರಡು ಕಡೆನೂ ಫಿಲ್ ಮಾಡ್ಕೋಬೇಕು ಮಣ್ಣಲ್ಲಿ.
ಹೌದು, ಆಮೇಲೆ ಕ್ಲೋಸ್ ಮಾಡಿ ಕೆಳಗಡೆಯಿಂದ ಫಿಲ್ ಮಾಡ್ಕೋಬೇಕು.
ಹಾಂ ಹಾಂ ಹಾಂ, ಇದಕ್ಕೇನು ಆಯಿಲೇನು ಹಾಕಿಲ್ಲ, ಡೈರೆಕ್ಟು ಮಣ್ಣಿದು.
ಆಯಿಲ್ ಹಾಕಿಲ್ಲ. ಹಾಂ,
ಯಾವ್ದ್ರಲ್ಲಿ ತೊಗೊಂಡಿದ್ದಿದ್ದು? ಆನ್ಲೈನಲ್ಲಿ ತೊಗೊಂಡಿದ್ದು. ಹ್ಞೂ ಹ್ಞೂ, ಹಣ್ಣು ಕೊಡು, ಹಣ್ಣು
ಅಮೆಜಾನ್ನಲ್ಲಿ ತೊಗೊಂಡಿದ್ದು.
ಅಣ್ಣ ಹಣ್ಣು ಕೊಡು ಬಾ ಈಗ, ಹಣ್ಣು ಕೊಡು ಹಣ್ಣು.
ಹಣ್ಣು ಕೊಡು.
ಇದು ಆ್ಯಕ್ಚುಲಿ ನಾವು ಲೈವ್ ಬರಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ನಮ್ಮ ಫಾಲೋವರ್ಸ್ ಕೇಳಿರೋದಕ್ಕೇ ಬರ್ತಾ ಇರೋದು.
ಅಪ್ಪ ಅಪ್ಪ ಚಾಚಾಯ್ತಾ?
ಹ್ಞೂ, ನಾನು ಊಟ ಮಾಡಿದ, ಊಟ ಮಾಡಿದ್ನ ಅವನು?
ಹ್ಞೂ
ತಿನ್ನಲಿಲ್ವಾ?
ಹ್ಞೂ, ಎರಡೇ ಬುಕ್ ತಿಂದಿದ್ದು, ಹಾಲು ಕುಡ್ದ ಅವನೇ ತಗೊಂಡು.
ಮತ್ತು ಔಷಧಿ ಕೊಡಿಸ್ಬೇಕು ನಾನು.
ಮತ್ತು ಅದಕ್ಕೆ ತಿನ್ನ ಒಂದೆರಡು ಬುಕ್ ಔಷಧಿ ಕುಡಿಬೇಕಂದೆ ತಿಂತಾನ. ಹಾಂ, ಅನ್ನ ಊಟ.
ಏನ?
ಅಲ್ಲಿ ತೋರಿಸ್ತೀನಿ.
ಹಾಂ.
ಇದು ಇನ್ನೊಂದಕ್ಕೆ ಹಾಕ್ತಿರೋದಾ?
ಇದು ಬ್ಯಾಕ್ ಸೈಡ್ ಆಫ್ ಗಣೇಶ.
ಹ್ಞೂ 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 ಹ್ಞೂ, ಎಲ್ಲಿಡಪ್ಪ, ಕೆಳಗಡೆ.
ಅಮ್ಮ
ಹೇಳಪ್ಪ.
ತಮ್ಮ ಹಾಕ್ಕೊಡ್ತೀನಿ, ತಮ್ಮ ಹಾಕ್ಕೊಡ್ತೀನಿ,
ಅಪ್ಪ ಅಂದ ಅಲ್ಲಿ ಅಜ್ಜಿ ಹತ್ರ ಹೋಗು.
ತಮ್ಮೆಲ್ಲ ಹಾಕ್ಕೊಡ್ತೀನಿ.
ಹಲೋ ಶಿವ ಪಾರ್ವತಿ, ಹಲೋ ಅಮ್ಮ ಅವರೇ, ಕುಂಜುಲಕ್ಷ್ಮಿ ಅಮ್ಮ, ಮನು ಆಯ್, ಅಪೂರ್ವ,
ನೀನಂತ ಮಾಡ್ಬೇಡ, ಸುರಿಯೋದಣ್ಣ.
ಶಿವ ಪಾರ್ವತಿಯವರೇ ಬಂದ್ಬಿಟ್ರಾ?
ನಂಗೂ
ಕಮಲಾ BDR live ಹೆಂಗೆ ಬರ್ಬೇಕಂತ ಕೇಳ್ತಾ ಇದ್ದೀರಾ.
ಗಣೇಶನ್ ಮಾಡೋದು
ನಾವು ಮೋಸ್ಟ್ಲಿ ನಿಮ್ಮದು ಅಪ್ಡೇಟ್ ಆಗಿರಲ್ಲ ಅನಿಸುತ್ತೆ ಯೂಟ್ಯೂಬು, ಒಂದ್ಸಲಿ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡಿದ್ಮೇಲೆ ಬರುತ್ತೆ. ಅದು ಕೆಲವು ಟೈಮ್ ಸ್ಟ್ರಕ್ ಆಗಿರುತ್ತೆ ಆ್ಯಕ್ಚುಲಿ.
ಒಂದು ಪ್ಲಸ್ ಐಕಾನ್ ಇರುತ್ತೆ, ಅದ್ರ ಮೇಲೆ
ಆ ಪ್ಲಸ್ ಐಕಾನ್ ಇರುತ್ತಲ್ಲ, ಅಲ್ಲಿ ಪಕ್ಕದಲ್ಲಿ ನೀವು ವೀಡಿಯೋ ಅಪ್ಲೋಡ್ ಮಾಡ್ತಿರಲ್ಲ, ಅದ್ರ ಪಕ್ಕದಲ್ಲೇ ಲೈವ್ ಅಂತ ಇರುತ್ತೆ. ಇದು ನೋಡಿ, ಇದು ಬ್ಯಾಕ್ ಸೈಡಿಗೆ, ಇದು ಫ್ರಂಟ್ ಸೈಡು ಮಾಡಾಯಿತು, ಮಣ್ಣೆಲ್ಲ ಫಿಲ್ ಮಾಡಿದ್ದಾರೆ.
ನೋವು ಬಂದಿತ್ತಾ?
ಇದು ಬ್ಯಾಕ್ ಸೈಡಿಗೆ ಅಂಟಿಸ್ತಾ ಇರೋದು ಮಣ್ಣನ್ನು. ಈ ಥರ ನೀಟಾಗಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೇ ಅದರಲ್ಲಿ ಅಚ್ಚಿಗೆ ಕರೆಕ್ಟಾಗಿ ಡಿಸೈನ್ ಎಲ್ಲ ಕೊಟ್ಟಿರ್ತಾರಲ್ಲ, ಕಾರ್ನರ್ ನೋಡ್ಬೋದು ನೀವು. ಕಾರ್ನರ್ ನೋಡಿ, ಆ ಡಿಸೈನ್ಗಳು, ಲೈನ್ಸು ಅವೆಲ್ಲ ಬರಬೇಕಂದ್ರೆ ನೀಟಾಗಿ ಪ್ರೆಸ್ ಮಾಡಬೇಕು. ಈ ಥರ
ಅದು ಗ್ಯಾಪ್ ಬಿಡಬಾರ್ದು. ಗ್ಯಾಪ್ ಬಿಟ್ಬಿಟ್ರೆ
ಗ್ಯಾಪ್ ಬಿಡಬಾರ್ದು, ಎಲ್ಲೂ ಕೂಡ ಗ್ಯಾಪ್ ಬಿಡಬಾರ್ದು.
ನೀರು ಹಾಕೋದೇನು ಬೇಕಾಗಿಲ್ಲ,
ನೀರೇನು ಹಾಕಿಲ್ಲ, ಇದು ಡೈರೆಕ್ಟಾಗಿ ಅವರೇ ಪ್ಯಾಕೆಟ್ ಹೆಂಗೆ ಕೊಟ್ಟಿದ್ದಾರೆ ನೋಡಿ, ಇದೇ ಥರನೇ ಅವರೇ ಎಷ್ಟು ನೀರು ಬೇಕಷ್ಟು ಹಾಕಿ ಕಲಸಿರ್ತಾರೆ ಆನ್ಲೈನ್ ಅವರು.
ರೆಡಿ ಮಾಡಿದ್ದು.
ರೆಡಿಮೇಡ್ ಮಣ್ಣಿದು,
ಎಲ್ಲ ರೆಡಿ ಮಾಡಿ.
ಅಯ್ಯೋ, ಮುಂಚೆ ಎಲ್ಲ ಏನು ಒಂದು ವಾರಗಟ್ಟಲೆ ಮಣ್ಣು ರೆಡಿ ಮಾಡ್ಕೊಳೋದೇ ಆಗ್ತಿತ್ತು.
ಮಣ್ಣು ಕೂಡ ಚೆನ್ನಾಗಿರುತ್ತೆ.
ಹ್ಞೂ
ಇವಾಗ
ಇದು ನೋಡಿ ಸೆಕೆಂಡ್, ಇದು ಬ್ಯಾಕ್ ಸೈಡು, ಅದಕ್ಕೂ ಕೂಡ ಮಣ್ಣು ಅಂಟಿಸ್ತಿದ್ದೀವಿ.
ಇಲ್ಲಿ ಇಲ್ಲಿ ಇಲ್ಲಿ.
ಇದು ಫ್ರಂಟ್ ಸೈಡಿಗೆ ಆಲ್ರೆಡಿ ಮಣ್ಣನ್ನು ಅಂಟಿಸಾಗಿದೆ. ನೀಟಾಗಿ ಗ್ಯಾಪ್ ಇಲ್ದಂಗೆ ನೀಟಾಗಿ ಫಿಲ್ ಮಾಡಬೇಕು, ಪ್ರೆಸ್ ಮಾಡಬೇಕು.
ಓಕೆ, ಈಗ ನೋಡಿ ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ರೆಡಿ ಆಗಿದೆ. ಎರಡಕ್ಕೂ ಬೇಸ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ನೀಟಾಗಿ ಸಿಮೆಟ್ರಿಕಲಿ ಹೀಗೆ ಕವರ್ ಮಾಡ್ಕೋಬೇಕು.
ಗೊತ್ತು ಕುತ್ಕೊಳ್ಕಿತ್ತ ತಾತನು, ಆಯಿತಾ? ತಾತನು ಗೊತ್ತೇ
ಈಗ ಎರಡಕ್ಕೂ ಫಿಲ್ ಆಯ್ತಲ್ವ ಅದು?
ಹೌದು.
ಎರಡಕ್ಕೂ ಫಿಲ್ ಮಾಡ್ಕೊಂಡ್ಮೇಲೆ
ಈ ಥರ ಕವರ್ ಮಾಡ್ಕೋಬೇಕು. ಪ್ಲಾಸ್ಟರ್ ತೊಗೊಂಡ್ಬಂದು ಮತ್ತೆ ನಾನು
ಪ್ಲಾಸ್ಟರ್ ಅಂತ ಕೂಡ ಬಾಗಡೆ ಪ್ಲಾಸ್ಟರ್.
ನೋಡಿ, ಹೋದ ವರ್ಷ ರೆಡ್ ಮಣ್ಣು ಅದು ಹಾಗಾಗಿ ಇದೆ, ಅದು ಕಲರ್ ಹೋಗಿಲ್ಲ.
ಅದು ತೊಳೆದು ಮಾಡಿ. ಎಲ್ಲಿತ್ತು ಎಲ್ಲಿತ್ತ?
ನಾವು ಫಿಲ್ ಮಾಡಬೇಕು.
ಅಪ್ಪ ಅಪ್ಪ, ಇಲ್ಲಿ ಬಟನ್ ಪಿಸ್ತಾ ಇದೆ, ಇಲ್ಲಿ ಬಟನ್ ಪಿಸ್ತಾ ಇದೆ.
ಇರಲಿ ಇರಲಿ. ಪ್ಯಾಂಟ್.
ಸರಿ ಸರಿ, ಪ್ಯಾಂಟ್ ಹಾಕೊಂಬಿಡೋಗಪ್ಪ, ಪ್ಯಾಂಟ್ ಹಾಕೊಂಬಿಡು, ಪ್ಯಾಂಟ್. ಓಕೆ, ಅದು ನೀವು ತುಂಬ ಜಾಸ್ತಿ ಫಿಲ್ ಮಾಡಿಕೊಂಡ್ರು ಈಗ ಇದು ನೋಡಿ ಈ ಕಡೆ ಈ ಕಡೆ ಸೈಡಿಗೆ ಹೋಗ್ಬಿಡುತ್ತೆ. ಕಮ್ಮಿ ಫಿಲ್ ಮಾಡಿಕೊಂಡ್ರು ಸರಿ ಹೋಗಲ್ಲ, ನೋಡಿಕೊಂಡು ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ಈಗ ಇದರೊಳಗಡೆ ಈಗ ಇಷ್ಟು ಗ್ಯಾಪ್ ಇದೆ ಅಲ್ಲ, ಈ ಗ್ಯಾಪ್ನ ಫಿಲ್ ಮಾಡಬೇಕು.
ಹೆಂಗೆ ದಾಟ್ತಾ ನುಸಿತೆ ನುಸ್ತಾ.